Agni, forever on fire.
ರಾಜ್ಯದಲ್ಲಿ ಗ್ಯಾರಂಟಿ ವಿಚಾರದಲ್ಲಿ ಬದಲಾವಣೆಯಾಗುತ್ತಾ ಹೀಗೊಂದು ಚರ್ಚೆ ಈಗ ಶುರುವಾಗಿದೆ. ವಿಧಾನಸಭಾ ಚುನಾವಣೆಯ ಬಳಿಕ ಗ್ಯಾರಂಟಿ ಯೋಜನೆಗಳು ಏನ್ ಜಾರಿಯಾದವು, ಅದಾದ ಬಳಿಕ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋತಿದ್ರಿಂದ ವಿಪಕ್ಷಗಳು ಹೇಳ್ತಾನೆ ಇದ್ವು ಗ್ಯಾರಂಟಿ ಯೋಜನೆಗಳನ್ನ ಸ್ಟಾಪ್ ಮಾಡ್ತಾರೆ, ಇವರು ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆ ಸ್ಥಾನಗಳನ್ನ ಪಡೆದಿರೋದ್ರಿಂದ ಎಲ್ಲಾ ಯೋಜನೆಗಳು ಸ್ಟಾಪ್ ಆಗ್ತವೆ ಅಂತ ವಿಪಕ್ಷಗಳು ಹೇಳ್ತಾನೆ ಇದ್ವು. ಆದ್ರೆ ಇದನ್ನ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ ಸಚಿವರು, ಶಾಸಕರು ತಳ್ಳಿ ಹಾಕಿದ್ರು. ಆದ್ರೀಗ ಅನ್ನಭಾಗ್ಯ, ಗೃಹಲಕ್ಷ್ಮಿ ಯೋಜನೆಗಳಿಗೆ ಕತ್ತರಿ ಬೀಳುತ್ತಾ? ಕೇವಲ BPL card ಹೊಂದಿದ್ರೆ ಮಾತ್ರನಾ ಗ್ಯಾರಂಟಿ? ತೀವ್ರ ಕುತೂಹಲ ಮೂಡಿಸಿದೆ ಕಾಂಗ್ರೆಸ್ ನಾಯಕರ ಒಂದಷ್ಟು ಟಾಕ್ಸ್. ಈಗ ಗ್ಯಾರಂಟಿ ಬಗ್ಗೆ ಒಬ್ಬೊಬ್ಬ ನಾಯಕರು ಕೂಡ ಒಂದೊಂದು ರೀತಿ ಹೇಳಿಕೆ ಕೊಡ್ತಿದ್ದಾರೆ. ಹೀಗಾಗಿ ಎಲ್ಲಾ ಮಹಿಳೆಯರಿಗೆ 2000 ರೂಪಾಯಿ ಹಣ ಬರೋದಿಲ್ವಾ? ಅಂದ್ರೆ ಗೃಹಲಕ್ಷ್ಮಿ ಹಣ ಏನಿದೆ, ಮನೆ ಯಜಮಾನಿಗೆ 2000 ರೂಪಾಯಿ ಕೊಡುವಂತ ಯೋಜನೆ, ಹಾಗಾದ್ರೆ ಎಲ್ರಿಗೂ ಬರಲ್ವಾ? BPL card ಇದ್ದಂತಹ ಮಹಿಳೆಯರಿಗೆ ಮಾತ್ರ ಬರೋದಾ? ಎರಡು ಗ್ಯಾರಂಟಿಗಳು ಅಷ್ಟೇನಾ ಬರೋದು? ಫ್ರೀ ಬಸ್ ಪ್ರಯಾಣಕ್ಕೂ ಕತ್ರಿ ಬೀಳುತ್ತಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು, ಗೊಂದಲಗಳು ಈಗ ಗ್ಯಾರಂಟಿ ಸ್ಕೀಮ್ಗೆ ಸಂಬಂಧಪಟ್ಟಂತೆ ಶುರುವಾಗಿದ್ದಾವೆ. ಈಗಾಗಲೇ ಲೋಕಸಭಾ ಚುನಾವಣೆಯ ನಂತರ ಫಲಿತಾಂಶ ಬಂದ ಬಳಿಕ ವಿಪಕ್ಷಗಳು ಇದನ್ನೇ ಹೇಳ್ತಾ ಇದ್ವು. ಲೋಕಸಭಾ ಚುನಾವಣೆಯಲ್ಲಿ ಇವರು ಸೋತಿರೋದ್ರಿಂದ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗ್ತವೆ. ಅದರಲ್ಲೂ ಕೂಡ ಯಾವ್ಯಾವ ಯೋಜನೆಗಳು ಸ್ಟಾಪ್ ಆಗ್ತವೆ, ಯಾವ್ಯಾವ ಯೋಜನೆಗಳು ಕಂಟಿನ್ಯೂ ಆಗ್ತವೆ, ಇದ್ರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಆದ್ರೀಗ ಹೈಕಮಾಂಡ್ನಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಆಗಿದೆ ಎನ್ನುವಂತ ಟಾಕ್ ಕೂಡ ಶುರುವಾಗಿದೆ. ಹಾಗಾದ್ರೆ ಈಗ ರಾಜ್ಯದಲ್ಲಿ ಜಾರಿಯಾಗಿರುವಂತದ್ದು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಜೊತೆಗೆ ಯುವ ನಿಧಿ, ಈ ಎಲ್ಲಾ ಯೋಜನೆಗಳೇನಿದ್ದಾವೆ ಆ ಯೋಜನೆಗಳಲ್ಲಿ ಯಾವ್ಯಾವ ಯೋಜನೆ ಹೀಗೆ ಮುಂದುವರಿಯುತ್ತೆ, ಯಾವ ಯೋಜನೆಗೆ ಕತ್ತರಿ ಹಾಕಲಾಗುತ್ತೆ, ಹಾಗಾದ್ರೆ ಈ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಏನಾದ್ರೂ ಮಾನದಂಡಗಳನ್ನ ಬದಲಾವಣೆ ಮಾಡ್ತಾರಾ? ಈಗಾಗ್ಲೇ ಮನೆ ಯಜಮಾನಿಗೆ 2000 ರೂಪಾಯಿ ಕೊಡುವಂತಹ ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದು ಎಲ್ಲಾ ಕಾರ್ಡುದಾರರಿಗೂ ಇತ್ತು. ಆದ್ರೆ ಈಗ BPL ಕಾರ್ಡುದಾರರ ಮಹಿಳೆಯರಿಗೆ ಮಾತ್ರ ಕೊಡ್ತೀವಿ ಅಂತ ಏನಾದ್ರೂ ಬದಲಾವಣೆ ಮಾಡ್ತಾರಾ ಅನ್ನುವಂಥ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಜೊತೆಗೆ ಫ್ರೀ ಬಸ್ ಯೋಜನೆಗೆ ಸಂಬಂಧಪಟ್ಟಂತೆ ಕೂಡ ಈ ಫ್ರೀ ಬಸ್ ಬೇಡ ಅಂತ ಅನೇಕರು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಫ್ರೀ ಬಸ್ ಅಂತ ಬಂದಾಗ ಅಂದ್ರೆ ಮಹಿಳೆಯರಿಗೆ ಉಚಿತವಾಗಿ ಹೋಗುವಂತ ಯೋಜನೆ ಏನಿದೆ, ರಾಜ್ಯದಾದ್ಯಂತ ಕೂಡ ಉಚಿತ ಸಂಚಾರ BMTC bus ಮೂಲಕ, KSRTC bus ಮೂಲಕ ಓಡಾಡ್ತಾ ಇದ್ದಾರಲ್ಲ, ಆ ಯೋಜನೆಗೂ ಕತ್ತರಿ ಬೀಳುತ್ತಾ? ಹೀಗೆ ಸಾಕಷ್ಟು ಗೊಂದಲಗಳು ಶುರುವಾಗಿದ್ದಾವೆ. ಹೈಕಮಾಂಡ್ನ ನಾಯಕರು ಏನ್ ಚಿಂತನೆ ನಡೆಸಿದ್ದಾರೆ? ಅನ್ನಭಾಗ್ಯ, ಗೃಹಲಕ್ಷ್ಮಿ, ಅದೇ ರೀತಿಯಾಗಿ ಬಸ್ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ಈ ಯೋಜನೆಗಳ ಬಗ್ಗೆ ಏನ್ ಚರ್ಚೆ ಆಗಿದೆ, ಸಿದ್ದರಾಮಯ್ಯನವರ ನಡೆ ಏನಾಗುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸ್ತಾ ಇದೆ.